ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಭಾರತೀ ನಮಃ. ಸರಸ್ವತಿ ನಮಃ. ವಿಷ್ಣುಮಂತ್ರದೇವತಾಭ್ಯೋ ನಮಃ. ವಿಷ್ಣುಪದಾಯ ವಾಸುದೇವಾಯ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಹರಿ ಓಂ. ಕನಕಪೀತಶೀಲಃ ಕೇವಲಾನಂದಲೀಲಃ ವೃಕ್ಷಹರಣಶೀಲಃ ಕೈಟಮಂದಾರಮಾಲಃ ಕವಿಜನಪರಿಪಾಲಃ ಕಾಮಧೇಧೂಘನೀಲಃ ಕರಿಗಿರಿಶಿಖರಗ್ರೇ ಭಾತಿ ಶ್ರೀಲಕ್ಷ್ಮೀಲೋಲಃ ಭೀಷ್ಮೀ ಸತ್ಯಾ ಸಮಾಯುಕ್ತಂ ಕೃಷ್ಣಕಲ್ಪದ್ರುಮಂ ಭಜೆ. ಶ್ರೀರಾಮಸುರಧೇನುಂ ಚ ವ್ಯಾಸಚಿಂತಾಮಣಿಂ ತಥಾ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಯೋ ವಿಪ್ರಲಂಬವಿಪರೀತಮತಿಪ್ರಭೂತಾನ್ ಪಾದಾನ್ ನಿರಸ್ಯ ಕೃತವಾನ್ ಭುವಿ ತತ್ವವಾರಂ ಸರ್ವೇಶ್ವರೋ ಹರೇತಿ ಪ್ರತಿಪಾದಯन्तಮಾನन्दತೀರ್ಥಮುನಿವರ್ಯಮಹಂ ನಮಾಮಿ. ಚಿತ್ರೇತ್ಪದೇಷ್ಟಿಗಂಭೀರಿ ವಾಕ್ಯೈರ್ವಾಣೀರಚಿಂತಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಹಂಸಧ್ವಂಸಪದಾಂಭೋಜಸಂಸಕ್ತೋ ಹಂಸಪುಂಗವಃ ಬ್ರಹ್ಮಣ್ಯಗುರುರಾಜಾಖ್ಯೋ ವರ್ತತಾಂ ಮಮ ಮಾನಸೆ. तं ವಂದೇ ನೃಸಿಂಹತೀರ್ಥನಿಲಯಂ ಶ್ರೀವ್ಯಾಸರಾಟ್ಪೂಜಿತಂ ಧ್ಯಾಯಂತಂ ಮನಸಾ ನೃಸಿಂಹಚರಣಂ ಶ್ರೀಪಾದರಾಜಂ ಗುರುಂ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಭಕ್ತಾನಾಂ ಮಾನಸಾಂ ವಾಚಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜೀಂದ್ರಗುರವೇ ನಮಃ. ಮಂದಾರಕಲ್ಪತರವೇ ಪಾದಿಕೈರವಭಾನವೇ ಶ್ರೀರಾಮಚಂದ್ರಗುರವೇ ನಮಃ. ಕಾರುಣ್ಯಸಿಂಧವೇ ಸರ್ವಾದಿಧ್ವಾಂತರಭಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋऽತ್ಯन्तದಯಾಲವೇ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನನ್ನ ಸೌಭಾಗ್ಯ, ಮೊದಲನೇ ಬಾರಿ ಪ್ರವಚನವೇ ಗುರುಗಳ ಮುಂದೆ, ಗುರುಗಳ ಬೃಂದಾವನದ ಮುಂದೆ, ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಬೃಂದಾವನದ ಮುಂದೆ ಪ್ರವಚನ ಆಗ್ತಾ ಇರೋದು ನನ್ನ ಅದೃಷ್ಟ ಅಂತ ನಾನು ಭಾವಿಸ್ತಾ, ಮೊದಲಿಗೆ ವಿಶ್ವೇಶತೀರ್ಥ ಶ್ರೀಪಾದಂಗಳವರಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ನನ್ನ ವಿದ್ಯಾಗುರುಗಳಾದಂತಹ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ವಿದ್ಯಾ ವಿಜಯ ತೀರ್ಥ ಶ್ರೀಪಾದಂಗಳವರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿಂದ ನಾಲ್ಕು ದಿನ ಯಥಾಮತಿ ರುಕ್ಮಿಣೀಶ ವಿಜಯದ ಚಿಂತನೆಯನ್ನು ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ. ಭಾವಿ ಸಮೀರರಾದಂತಹ ವಾದಿರಾಜ ಗುರುಸಾರ್ವಭೌಮರು ಈ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಎನ್ನುವುದು ವಿದಿತ. ಯಾಕೆ ರಚನೆ ಮಾಡಿದ್ದು ಅನ್ನೋದು ಕೂಡ ಎಲ್ರಿಗೂ ತಿಳಿದಿದೆ. ಯಾಕಂತಂದ್ರೆ ಪುಣೆ ಪುಣ್ಯಪತ್ತನ ಅಂತ ಅದಕ್ಕೆ ಹೆಸರು. ನಿಜವಾಗ್ಲೂ ಅದು ಪುಣ್ಯಪತ್ತನವೇ. ಯಾಕೆ ಅಂತಂದ್ರೆ ದೊಡ್ಡ ದೊಡ್ಡ ವಿದ್ವಾಂಸರಿಂದ ಕೂಡಿದಂತಹ ಒಂದು ಊರು ಪುಣೆ. ಮೊದಲಿಂದಲೂ ಸಹಿತ ಪುಣೆ ಅಂದ್ರೆ ವಿದ್ವಾಂಸರು ತುಂಬಿದಂತಹ ಊರು ಅಂತ ಸುಪ್ರಸಿದ್ಧ. ಹಾಗಾಗಿ ಅಂತಹ ಪುಣೆ ಕ್ಷೇತ್ರದಲ್ಲಿ ಏನು ಶಿಶುಪಾಲವಧ ಎನ್ನುವ ಗ್ರಂಥಕ್ಕೆ ಮೆರವಣಿಗೆ ಮೆರವಣಿಗೆಯನ್ನು ಮಾಡಬೇಕು ಅಂತ ಎಲ್ಲರೂ ಸಿದ್ಧತೆಯನ್ನು ಮಾಡಿಕೊಂಡಾಗ, ಅದೇ ಸಮಯಕ್ಕೆ ದಿಗ್ವಿಜಯಕ್ಕಾಗಿ ವಾದಿರಾಜ ಗುರು ಸಾರ್ವಭೌಮರು ಅಲ್ಲಿ ಆಗಮಿಸಿದಾಗ ಅವರು, ಇಲ್ಲ, ನಾನು ಉತ್ತಮವಾದ ಗ್ರಂಥವನ್ನು ಒಂದನ್ನು ರಚನೆ ಮಾಡಿಕೊಡ್ತೇನೆ, ಹತ್ತೊಂಬತ್ತು ದಿನಗಳಲ್ಲಿ ನಾನು ರಚನೆ ಮಾಡಿಕೊಡ್ತೇನೆ ಅಂತ ಹೇಳ್ತಾರೆ. ಅವರು ರಚನೆ ಮಾಡಿದ್ದು ಹೇಗಪ್ಪ ಅಂತಂದ್ರೆ, ಪರಮಾತ್ಮನ ಪೂಜೆ ಎಲ್ಲ ಮುಗಿದ ಮೇಲೆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಗಂಧವನ್ನು ಧಾರಣೆ ಮಾಡ್ತಾರೆ ಎಲ್ಲ ಯತಿಗಳು. ವಾದಿರಾಜ ಗುರು ಸಾರ್ವಭೌಮರು ಸಹಿತ ಆ ಹಯಗ್ರೀವ ದೇವರಿಗೆ, ವರಾಹ ದೇವರಿಗೆ, ವ್ಯಾಸಮುನಿಗೆ, ಎಲ್ಲ ಎಲ್ಲ ಅರ್ಚ ಪ್ರತಿಮೆಗಳಿಗೆ ಸಮರ್ಪಣೆ ಮಾಡಿದಂತಹ ಆ ಗಂಧವನ್ನು ಹಂಚಿಕೊಳ್ಳುವ ಹೊತ್ತು ಒಳಗೇನೆ ದಿನಕ್ಕೊಂದು ಸರ್ಗ ರಚನೆ ಮಾಡಿ ಮುಗಿಸ್ತಾ ಇದ್ದಂತೆ ವಾದಿರಾಜ ಗುರು ಸಾರ್ವಭೌಮ. ಆ ರೀತಿಯಾದಂತಹ ಒಂದು ಕವಿತ್ವ ಆ ಮಹಾನುಭಾವರಲ್ಲಿ ಇತ್ತು. ಇದು ಹೇಗೆ ಅಂತಂದ್ರೆ, ವಿಜಯದಾಸರು ಕೂಡ ಶ್ರೀಪಾದರಾಜರನ್ನು ಕೊಂಡಾಡಬೇಕಾದ ಒಂದು ಮಾತು ಹೇಳ್ತಾರೆ. ಏನು ಅಂದ್ರೆ, ಇವರ ಪ್ರಸಾದವಾದರೆ ವ್ಯಾಸಮುನಿರಾಯ ಕವಿರಾಯ ಪುರಂದರದಾಸರು ಮೊದಲಾದವರ ಕರುಣದಿಂದ ಸಿದ್ಧಿಸುವುದು ಕೇಳಿ. ಅಲ್ಲಿ ಶ್ರೀಪಾದರಾಜ ಗುರು ಸಾರ್ವಭೌಮರ ಅನುಗ್ರಹ ಆದರೆ ನಮಗೆ ವಾದಿರಾಜರ ಅನುಗ್ರಹವೂ ಆದಂತೆ ಅಂತ ಉಲ್ಲೇಖ ಮಾಡಬೇಕಾದ್ರೆ, ವಾದಿರಾಜರನ್ನ ಯಾವ ಹೆಸರಿನಿಂದ ಕರೆದರು ಅಂತಂದ್ರೆ ಕವಿರಾಯ, ಅಂದ್ರೆ ಉತ್ತಮವಾದಂತಹ ಕವಿಗಳು. ಯಾಕೆ ಕವಿರಾಯ ಅಂತ ಕರೆದರು ಅಂತಂದ್ರೆ, ಆ ಮಹಾನುಭಾವರು ಸಮಗ್ರ ಮಧ್ವ ಸಿದ್ಧಾಂತವನ್ನ ಎಲ್ಲ ಜನರಿಗೆ ತಲುಪಿಸುವುದು ತಲುಪಿಸಿದ್ದು ಹೇಗೆ ಅಂತಂದ್ರೆ ಶ್ಲೋಕ ರೂಪದಲ್ಲಿ ಅವರು ತಲುಪಿಸಿದ್ರು. ಯಾಕೆ ಶ್ಲೋಕ ರೂಪದಲ್ಲೇ ತಲುಪಿಸಿದ್ರು ಅಂತಂದ್ರೆ, ಶ್ಲೋಕ ಮನಸ್ಸಿನಲ್ಲಿ ತುಂಬಾ ಚೆನ್ನಾಗಿ ಉಳಿತದೆ. ಯಾಕೆ ಅಂತಂದ್ರೆ ರಾಗವಾಗಿ ನಾವು ಹೇಳ್ತೇವೆ, ಕೇಳ್ತಾ ಕೇಳ್ತಾ ಬೇಗ ಬಾಯಿಗೆ ಬರ್ತದೆ. ಹಾಗಾಗಿ ವಾದಿರಾಜ ಗುರು ಸಾರ್ವಭೌಮರು ಏನು ಮಧ್ವ ಸಿದ್ಧಾಂತವನ್ನ ಮಧ್ವ ಸಿದ್ಧಾಂತಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ, ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡಿದ್ದಾರೆ, ಎಲ್ಲವನ್ನೂ ಸಹಿತ ಅವರು ಪದ್ಯ ರೂಪದಲ್ಲಿಯೇನೆ ಎಲ್ಲವನ್ನು ವ್ಯಾಖ್ಯಾನ ಮಾಡಿ ಸಜ್ಜನರ ಮನಸ್ಸು ಮುಟ್ಟುವಂತೆ ಮಾಡಿಕೊಟ್ಟಿದ್ದಾರೆ. ಆದ್ರಿಂದನೇ ಅವರನ್ನು ಕವಿರಾಯ ಅಂತ ಕರೆದರು. ಆದ್ರಿಂದ ಆ ವಾದಿರಾಜ ಗುರು ಸಾರ್ವಭೌಮರು ಏನ್ ಮಾಡ್ತಾರೆ, ಹತ್ತೊಂಬತ್ತು ದಿನಗಳ ಒಳಗೆ ಹತ್ತೊಂಬತ್ತು ದಿನಗಳಲ್ಲಿ ದಿನಕ್ಕೊಂದು ಸರ್ಗದಂತೆ ಈ ಗ್ರಂಥವನ್ನು ರಚನೆ ಮಾಡಿ ಆ ಪುಣ್ಯಪತ್ತನದಲ್ಲಿ ಇದ್ದ ಎಲ್ಲ ಪ್ರಮುಖರಿಗೆ ಈ ಗ್ರಂಥವನ್ನು ಕೊಟ್ಟಾಗ ಆ ಒಂದು ಶಿಶುಪಾಲ ವಧ ಎನ್ನುವ ಗ್ರಂಥವನ್ನ ಹೆಸರೇ ನೋಡಿ ಹೇಗಿದೆ, ವಿಜಯ ಹೇಗಿದೆ, ವಧ ಹೇಗಿದೆ ನೋಡಿ. ವಿಜಯ ವಿಜಯ ಅನ್ನೋದು ಮಂಗಳಕರ, ವಧ ಅನ್ನೋದು ಮಂಗಳಕರವಾಗೋದಿಲ್ಲ. ಆ ಹೆಸರಲ್ಲಿ ಹೆಸರು ಕೂಡ ಮಂಗಳ ಅಮಂಗಳ ಎಲ್ಲಕ್ಕೂ ಕಾರಣವಾಗುತ್ತೆ. ಅದರಿಂದ ಹೆಸರನ್ನೇ ಹಾಕಿಟ್ಟಿದ್ದಾರೆ ವಾದಿರಾಜ ಗುರು ಸಾರ್ವಭೌಮರು. ರುಕ್ಮಿಣೀಶ ವಿಜಯ, ವಿಜಯ ಅಂತ ಇಟ್ಟಿದ್ರಿಂದ ಏನು ಅಂದ್ರೆ ಇದು ಮಂಗಳಕರವಾದ್ದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಆದ್ರಿಂದ ಹೆಸರಲ್ಲೇ ಆ ಒಂದು ಆ ಗ್ರಂಥ ಎಳೆದಿದೆ ಅನ್ನೋದನ್ನ ಹೆಸರಿನಲ್ಲೇ ತೋರಿಸ್ತಾ ಇದ್ದಾರೆ ವಾದಿರಾಜ ಗುರು ಸಾರ್ವಭೌಮರು. ಅದರಂತೆ ಈ ಗ್ರಂಥವನ್ನ ರಚನೆ ಮಾಡಿ ಅವರು ಕೊಡ್ತಕ್ಕಂಥವರಾದರು. ಕೊಟ್ಟ ಮೇಲೆ ಈ ಗ್ರಂಥವನ್ನು ಇಟ್ಟು ಮೆರವಣಿಗೆ ಮಾಡ್ತಾರೆ. ಅಂದ್ರೆ ಮಧ್ವ ಸಿದ್ಧಾಂತದ ಜಯವನ್ನ ತಂದುಕೊಟ್ಟಂತಹ ಗ್ರಂಥ, ಅಂದ್ರೆ ಜಯ ದುಂದುಬಿಯನ್ನ ಬೇರೆ ಬಾರಿಸಿದಂತಹ ಗ್ರಂಥ ಈ ರುಕ್ಮಿಣೀಶ ವಿಜಯ.
ಈ ರುಕ್ಮಿಣೀಶ ವಿಜಯ ಎಂಥದ್ದು ಅನ್ನೋದನ್ನ ಆ ಮಹಾನುಭಾವರೇನೆ ತಮ್ಮ ಗ್ರಂಥದಲ್ಲಿ ಉಲ್ಲೇಖ ಮಾಡ್ತಾರೆ. ಏನು ಅಂದ್ರೆ, ರೋಮ್ನಾಂ ಹರ್ಷಣಕಾರಿಣಿ ಶ್ರವಣತಃ ಪಾಪೌಘ ವಿಧ್ವಂಸಿನಿ ಪ್ರೇಮ್ನಾ ಚಿಂತಯತಾಂ ವಿಚಿತ್ರ ವಿಮಲಾ ಶ್ಲಾಘ್ಯಾರ್ಥ ಸಂದಾಯಿನಿ ಸಂಜಾತೆ ಭುವಿ ರುಕ್ಮಿಣೀಶ ವಿಜಯೇ ಸದ್ವಾದಿರಾಜೋದಿತೆ ಸಂಜಾತ ಸುರಮಂಡಲೇಶು ಮಹಿತಃ ಸರ್ಗೋಯ ಮಾಧ್ಯೋ ಮುದಾಂ. ಏನು ಅಂತಂದ್ರೆ, ರುಕ್ಮಿಣೀಶ ವಿಜಯವನ್ನ ಕೇಳಿದ ತಕ್ಷಣ ಏನಾಗುತ್ತಪ್ಪ ಅಂತಂದ್ರೆ ರೋಮ್ನಾಂ ಹರ್ಷಣಕಾರಿಣಿ, ಪುಲಕಿತವಾಗುತ್ತಂತೆ ಶರೀರ, ಅಂದ್ರೆ ಕೂದಲುಗಳು ನಿಮಿರಿ ನಿಲ್ತದೆ. ಅಂದ್ರೆ ಆ ಕೃಷ್ಣ ಕಥೆಯನ್ನ ಕೇಳಿದ ತಕ್ಷಣ, ಅಂದ್ರೆ ರುಕ್ಮಿಣೀಶ ವಿಜಯದಲ್ಲಿ ಹೇಳಿದಂತಹ ಆ ಪ್ರಮೇಯಗಳು, ಆ ಅರ್ಥಗಳು ಅದನ್ನ ಕೇಳಿದ್ರೂ ಸಹಿತ ನಮಗೆ ರೋಮಹರ್ಷ ಅನ್ನೋದಾಗುತ್ತೆ. ಅಷ್ಟೇ ಅಲ್ಲ, ವಾದಿರಾಜರ ಚಮತ್ಕಾರವಾದಂತಹ ಪದಪ್ರಯೋಗ, ಆ ಪದಪ್ರಯೋಗವನ್ನು ನಾವು ಕೇಳಿದ್ರೂ ಸಹಿತ ನಮಗೇನಾಗ್ತದೆ ಅಂತಂದ್ರೆ ರೋಮ್ನಾಮ ಹರ್ಷಣಕಾರಿಣಿ, ಆ ಪ್ರಯೋಗವೂ ನಮಗೆ ರೋಮಾಂಚನವನ್ನು ತಂದು ಕೊಡ್ತದೆ. ಆ ಶ್ಲೋಕಗಳಿಂದ ವಾದಿರಾಜ ಗುರು ಸಾರ್ವಭೌಮರು ಪ್ರತಿಪಾದನೆ ಮಾಡಿದ ಅರ್ಥಗಳು, ಆಚಾರ್ಯರ ಸಿದ್ಧಾಂತದ ಪ್ರಮೇಯಗಳನ್ನೇನು ಅಡಗಿಸಿಟ್ಟಿದ್ದಾರಲ್ಲ ಈ ಗ್ರಂಥದಲ್ಲಿ, ಅದು ಕೂಡ ನಮಗೆ ಏನು ತಂದು ಕೊಡ್ತದೆ ಅಂತಂದ್ರೆ ಆ ಒಂದು ರೋಮಹರ್ಷವನ್ನು ತಂದು ಕೊಡ್ತದೆ. ಇನ್ನೇನಪ್ಪಾ ಅಂತಂದ್ರೆ ಶ್ರವಣತಃ ಪಾಪೌಘ ವಿಧ್ವಂಸಿನಿ. ಎಂಥದ್ದು ಈ ಗ್ರಂಥ ಅಂದ್ರೆ ಅವರೇ ಹೇಳಿದ ಮಾತು, ಯಾರು ರುಕ್ಮಿಣೀಶ ವಿಜಯ ಶ್ರವಣವನ್ನ ಮಾಡ್ತಾರೋ ಭಕ್ತಿಯಿಂದ ಅವರಿಗೆ ಏನಾಗ್ತದಪ್ಪ ಅಂತಂದ್ರೆ ಪಾಪೌಘ ವಿಧ್ವಂಸಿನಿ, ಎಲ್ಲ ಪಾಪಗಳನ್ನ, ಪಾಪದ ಸಮುದಾಯವನ್ನೇ ಧ್ವಂಸ ಮಾಡ್ತದಂತೆ ಈ ಗ್ರಂಥ. ಅಂದ್ರೆ ನಿಜವಾದ ಅರ್ಥದಲ್ಲಿ ನಾವು ಈ ಗ್ರಂಥವನ್ನ ಸರಿಯಾಗಿ ಚಿಂತನೆ ಮಾಡೋದ್ರಿಂದ, ಶ್ರವಣ ಮಾಡೋದ್ರಿಂದ ನಮಗೆ ಏನು ಸಿಗುತ್ತೆ ಅಂತಂದ್ರೆ ಪಾಪ ಹಾನಿ ಆಗ್ತದೆ. ಮತ್ತೇನಪ್ಪ ಅಂತಂದ್ರೆ ಪ್ರೇಮ್ನಾ ಚಿಂತಯತ ವಿಚಿತ್ರ ವಿಮಲಾ ಶಾಗ್ಯ ಶ್ಲಾಘ್ಯಾರ್ಥ ಸಂದಾಯಿನಿ. ಈ ಈ ಗ್ರಂಥದಲ್ಲಿ ಯಾರು ಭಕ್ತಿಯಿಂದ ವಿಮರ್ಶೆಯನ್ನ ಮಾಡಬೇಕಂತೆ, ಈ ಕೃಷ್ಣ ಕಥೆಯನ್ನು ಏನು ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿದ್ದಾರೆ, ಚೆನ್ನಾಗಿ ವಿಚಾರ ಮಾಡಿ ತಿಳ್ಕೊಳ್ಬೇಕಂತೆ. ಯಾರು ಶ್ರದ್ಧೆಯನ್ನ ಇಟ್ಟು ವಿಶೇಷವಾಗಿ ಈ ಗ್ರಂಥವನ್ನ ಚಿಂತನೆ ಮಾಡ್ತಾರೋ ಅವರಿಗೆ ಏನು ಅಂತಂದ್ರೆ ಅರ್ಥ ಪ್ರಕಾಶ ಅನ್ನೋದಾಗ್ತದೆ. ಮತ್ತೆ ಇನ್ನೇನಪ್ಪ ಸಿಗತ್ತೆ ಅಂತಂದ್ರೆ ಈ ರುಕ್ಮಿಣೀಶ ವಿಜಯವೆಂಬ ಮಹಾಕಾವ್ಯದ ಶ್ರವಣದಿಂದ ಮೋಕ್ಷವೇ ಆಗ್ತದೆ ಅನ್ನೋದನ್ನು ಕೂಡ ಅವರು ತಿಳಿಸಿಕೊಡ್ತಾ, ಇಂತಹ ಉತ್ತಮವಾದ ಗ್ರಂಥವನ್ನ ವಾದಿರಾಜನೆಂಬ ನಾನು, ಎಂಥವ್ ನಾನು ಅಂತಂದ್ರೆ ಸದ್ವಾದಿರಾಜೋದಿತೆ, ಎಲ್ಲ ಸಜ್ಜನರ ಸಮುದಾಯದಲ್ಲೇ ಶ್ರೇಷ್ಠನಾದಂತಹ ನಾನು ಅಂತ ಹೇಳ್ಕೊಡ್ತಾರೆ. ಅವರೇ ಎಷ್ಟು ಧೈರ್ಯ ಇರಬೇಕು ನೋಡ್ರಿ. ಅಂದ್ರೆ ಅವರಿಗೆ ಮಧ್ವಶಾಸ್ತ್ರದಲ್ಲಿ ಇದ್ದ ಒಂದು ಜ್ಞಾನ, ನಿಶ್ಚಯಾತ್ಮಕವಾದಂತಹ ಜ್ಞಾನ ಏನಿತ್ತು ಆ ಜ್ಞಾನದಿಂದಲೇ ಇಂತಹ ಮಾತುಗಳನ್ನಾಗಲಿಕ್ಕೆ ಸಾಧ್ಯ. ಯಾವತ್ತೂ ಕೂಡ ಕಾನ್ಫಿಡೆನ್ಸ್ ಅನ್ನೋದೇ ಉತ್ತಮವಾದಂತಹ ಮಾತುಗಳನ್ನ ಆಡಿಸುತ್ತೆ. ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ವಾದಿರಾಜ ಗುರು ಸಾರ್ವಭೌಮರಿಗೆ ಎಷ್ಟು ನಿಶ್ಚಯ ಅಂತಂದ್ರೆ ಸಿದ್ಧಾಂತದಲ್ಲಿ, ಆಚಾರ್ಯರ ಸಿದ್ಧಾಂತದಲ್ಲಿ ಅವರು ಹೇಳ್ತಾರೆ, ಸಜ್ಜನರಲ್ಲಿ ಶ್ರೇಷ್ಠನಾದ ನಾನು ಈ ರುಕ್ಮಿಣೀಶ ವಿಜಯ ಎಂಬ ಗ್ರಂಥವನ್ನ ನಾನು ರಚನೆ ಮಾಡಿದ್ದೇನೆ. ಈ ರುಕ್ಮಿಣೀಶ ವಿಜಯದಿಂದ ಯಾರಿಗೆ ಸಂತೋಷವಾಗ್ತಾ ಇದೆ ಅಂತಂದ್ರೆ ಸ್ವರ್ಗಲೋಕದಲ್ಲಿ ಸುಖ ಇನ್ನೂ ಹೆಚ್ಚುತ್ತಾ ಇದೆಯಂತೆ. ರುಕ್ಮಿಣೀಶ ವಿಜಯ ಗ್ರಂಥ ರಚನೆ ಆದ ಮೇಲೆ ಅದರ ಶ್ರವಣ ಚಿಂತನೆಯಿಂದ ಭೂಲೋಕದಲ್ಲಿ ಅಲ್ಲ, ಸ್ವರ್ಗಲೋಕದಲ್ಲಿ ಅಲ್ಲಿದ್ದ ದೇವತೆಗಳು ಆನಂದ ತುಂದಿಲರಾಗ್ತಾ ಇದ್ದಾರಂತೆ. ಆ ರೀತಿಯಾದಂತಹ ಗ್ರಂಥ ನಂದು ಅಂತ ನಾವಲ್ಲ, ಸ್ವಯಂ ಅವರೇ ರುಕ್ಮಿಣೀಶ ವಿಜಯದಲ್ಲಿ ಹೇಳಿದಂತಹ ಮಾತು. ಇಂತಹ ಉತ್ತಮವಾದ ಗ್ರಂಥವನ್ನ ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿಕೊಟ್ಟಿದ್ದಾರೆ. ಇದು ಹೇಗಿದೆ ಅಂತಂದ್ರೆ, ದಶಮಸ್ಕಂಧ ಭಾಗವತ ಏನಿದೆಯೋ ಆ ದಶಮಸ್ಕಂಧ ಭಾಗವತದಲ್ಲಿ ಬರ್ತಕ್ಕಂತಹ ಏನು ರುಕ್ಮಿಣಿ ಕಲ್ಯಾಣ ಏನಿದೆ ಅಂದ್ರೆ, ಕೃಷ್ಣನ ಅವತಾರದಿಂದ ಹಿಡಿದು ರುಕ್ಮಿಣಿ ಕಲ್ಯಾಣ ಕಲ್ಯಾಣದವರೆಗೆ ಏನೇನು ಕಥೆಯನ್ನ ವೇದವ್ಯಾಸ ದೇವರು ರಚನೆ ಮಾಡಿ ಇಟ್ಟಿದ್ದಾರೆ, ಆ ಕಥೆಯನ್ನ ಆಯ್ದು ಅಲ್ಲಿ ಮಧ್ವ ಸಿದ್ಧಾಂತ ಹೇಗೆ ಆ ಪ್ರಮೇಯಗಳಲ್ಲಿ ಅಡಗಿವೆ, ಅಲ್ಲಿದ್ದ ಎಷ್ಟೋ ಅದರ ಮೇಲೆ ಆಕ್ರಮಣಗಳು ಬಹಳಷ್ಟಾಗಿವೆ. ಯಾಕಂತಂದ್ರೆ ವೇದವ್ಯಾಸ ದೇವರು ರಚನೆ ಮಾಡಿದ ಮೇಲೂ ಆಚಾರ್ಯರು ರಚನೆ ಮಾಡಿದ ಮೇಲೂ ಸಹಿತ ಎಷ್ಟೋ ಜನರು ಪೂರ್ವಪಕ್ಷಗಳ ಆಕ್ರಮಣಗಳನ್ನು ಮಾಡಿದ್ದು ಉಂಟು ಕಲುಷಿತ ಮಾಡಲಿಕ್ಕೆ. ಹಾಗಾಗಿ ಅಲ್ಲಿ ಅಲ್ಲಿ ಏನು ಪ್ರಮೇಯಗಳನ್ನು ವೇದವ್ಯಾಸ ದೇವರು ಪ್ರತಿಪಾದನೆ ಮಾಡಿದ್ದಾರೆ, ಆಚಾರ್ಯರೇನು ತಿಳಿಸಿಕೊಟ್ಟಿದ್ದಾರೆ ಅನ್ನುವ ಪ್ರಮೇಯ ಸ್ಪಷ್ಟತೆಯನ್ನು ಮಾಡ್ತಾ, ಬೇರೆ ಕಾವ್ಯಕ್ಕೂ ನಮ್ಮ ಸಮುದಾಯದ ಕಾವ್ಯಕ್ಕಿರುವ ವ್ಯತ್ಯಾಸ ಏನು ಅಂತಂದ್ರೆ ಇದೆ. ನಮ್ಮ ಸಮುದಾಯದಲ್ಲಿ ಬರುವ ಬರುವಂತಹ ಕಾವ್ಯಗಳೇನಿದೆ ಕಲ್ಪನೆಯೊಟ್ಟಿಗೆ ಉತ್ತಮವಾದ ಸಿದ್ಧಾಂತದ ಪ್ರಮೇಯಗಳನ್ನು ತಿಳಿಸಿಕೊಡ್ತದೆ. ಆದರೆ ಬೇರೆ ಕಾವ್ಯಗಳು ಹಾಗಲ್ಲ, ಕೇವಲ ಕಲ್ಪನೆ ಇತ್ಯಾದಿಗಳಿಂದ ಮಾತ್ರ ಕೂಡಿರ್ತದೆ. ಆದರೆ ಈ ನಮ್ಮ ಸಮುದಾಯದ ಏನು ಕಾವ್ಯಗಳಿದೆ, ಏನು ಸುಮಧ್ವ ವಿಜಯವನ್ನು ನಾವು ನೋಡ್ತೇವೆ, ಸುಮಧ್ವ ವಿಜಯದಲ್ಲಿ ವಾಯುದೇವರ ವಾಯುದೇವರಿಗೆ ಸಂಬಂಧಪಟ್ಟ ಎಷ್ಟೋ ಪ್ರಮೇಯಗಳನ್ನ ತಿಳಿಸಿಕೊಡ್ತಾ ಮಧ್ವಾಚಾರ್ಯರ ಕಥೆಯನ್ನು ಪ್ರತಿಪಾದನೆ ಮಾಡಿದ್ದಾರೆ ನಾರಾಯಣ ಪಂಡಿತಾಚಾರ್ಯರು. ಹಾಗೆ ವಾದಿರಾಜರು ಸಹಿತ ಕೃಷ್ಣ ಕಥೆಯನ್ನ ಹೇಳ್ತಾ ಎಷ್ಟೋ ಶಾಸ್ತ್ರ ಪ್ರಮೇಯಗಳನ್ನು ನಮಗೆ ಸ್ಪಷ್ಟ ಮಾಡ್ತಾ ಅಲ್ಲಿದ್ದ ಸಮಸ್ಯೆಗಳನ್ನು ಕಲಿತಾ ಈ ಕಾವ್ಯ ರಚನೆ ಮಾಡುವುದು ಅನ್ನೋದು ವಿಶಿಷ್ಟವಾದಂತಹ ಪದ್ಧತಿ. ಅದು ನಮ್ಮ ನಮ್ಮಲ್ಲಿ ಮಾತ್ರ ಇರ್ತಕ್ಕಂತಹ ಪದ್ಧತಿ. ಆದ್ರಿಂದ ನಮ್ಮಲ್ಲಿ ಕಾವ್ಯ ಆದರೂ ಕೂಡ ಅದನ್ನ ಪೂಜ್ಯ ಸ್ಥಾನದಲ್ಲಿ ಇಡ್ತೇವೆ ನಾವು. ಯಾಕೆ ಅಂತಂದ್ರೆ ಅನೇಕ ಮಧ್ವ ಸಿದ್ಧಾಂತ ಪ್ರಮೇಯಗಳು ನಮಗೆ ಸ್ಪಷ್ಟವಾಗ್ತದೆ. ಈ ರೀತಿಯಾದಂತಹ ಉತ್ತಮವಾದ ಗ್ರಂಥವನ್ನ ಭಾವಿ ಸಮೀರರಾದ ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿದ್ದಾರೆ. ಇಂತಹ ಗ್ರಂಥದ ಚಿಂತನೆಯನ್ನು ಯಥಾಮತಿ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಮೊದಲಿಗೆ ಅವರು ಮಂಗಳಾಚರಣೆಯನ್ನು ಮಾಡ್ತಾ ಇದ್ದಾರೆ. ಶ್ರೀವೇದಾಂತ ಮಹಾಚಲಂ ಹಿ ಪರಿತಃ ಸಂಯೋಜ್ಯ ಸೂತ್ರಾಹಿವಂ ಸದ್ವಾತಾಗಮ ಕೋಶಿಕಾತ್ಮ ಹೃದಯಂ ತತ್ಪೂರ್ವ ಪಕ್ಷಾಸುರೈಃ ಸಿದ್ಧಾಂತೋಕ್ತಿ ಸುರೈಶ್ವರೈಶ್ಚ ಮಥಿತಃ ಯಃ ಕೃಷ್ಣ ದುಗ್ಧಾಂಬುಧಿಃ ಸ್ವೀಯಾನಾಮೃತಂ ಪ್ರಯಚ್ಛತಿ ಸಮಾಂ ಪಾಯಾತ್ ಗುಣೋದ್ಯನ್ಮಣಿಃ. ಒಂದು ಉದಾಹರಣೆಯನ್ನು ಇಟ್ಟುಕೊಂಡು ಇಲ್ಲಿ ಮಂಗಳಾಚರಣೆಯನ್ನು ಮಾಡಿದ್ದಾರೆ ವಾದಿರಾಜ ಗುರು ಸಾರ್ವಭೌಮರು. ಯಾವತ್ತೂ ಕೂಡ ಶಾಸ್ತ್ರದಲ್ಲಿ ಮಂಗಳ ಮೂರು ವಿಧ ಅಂತ ಕರೀತಾರೆ. ಒಂದು ನಮಸ್ಕಾರಾತ್ಮಕವಾದ ಮಂಗಲ, ಒಂದು ವಸ್ತು ನಿರ್ದೇಶಾತ್ಮಕವಾದ ಮಂಗಲ, ಒಂದು ಆಶೀರ್ವಾದಾತ್ಮಕವಾದಂತಹ ಮಂಗಲ ಅಂತ ಮೂರು ರೀತಿಯಾದಂತಹ ಮಂಗಳಗಳು ನಮಗೆ ಕಂಡು ಬರ್ತವೆ ಎಲ್ಲಾ ಕಡೆ. ಯಾವುದೇ ಗ್ರಂಥದಲ್ಲಿ ನಾವು ನೋಡಿದ್ರು ಈ ಮೂರಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರ್ತದೆ. ಇಲ್ಲಿ ವಾದಿರಾಜ ಗುರು ಯಾವ ಮಂಗಲವನ್ನು ರಚನೆ ಮಾಡಿದ್ದಾರೆ ಅಂತ ಕೇಳಿದ್ರೆ ಆಶೀರ್ವಾದಾತ್ಮಕವಾದಂತಹ ಮಂಗಳವನ್ನ ರಚನೆ ಮಾಡಿದ್ದಾರೆ. ಹೇಗೆ ಆಶೀರ್ವಾದಾತ್ಮಕ ಮಂಗಲ ಅಂತ ಗೊತ್ತಾಗುತ್ತೆ ಅಂದ್ರೆ, ನನ್ನನ್ನು ಸ್ವಾಮಿ ರಕ್ಷಣೆ ಮಾಡಲಿ ಅಂತ ಅವರು ಪ್ರಾರ್ಥನೆ ಮಾಡ್ತಾರೆ. ಅಂದ್ರೆ ನನ್ನನ್ನು ರಕ್ಷಿಸಿ ಅಂದ್ರೆ ಅಭಿಪ್ರಾಯ ಏನು? ನನಗೆ ಅನುಗ್ರಹವನ್ನ ಮಾಡಲಿ, ನನಗೆ ಆಶೀರ್ವಾದವನ್ನ ಆ ಕೃಷ್ಣ ಪರಮಾತ್ಮ ಮಾಡಲಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದರಿಂದ ನಮಗೆ ಏನ್ ಅರ್ಥ ಆಗುತ್ತೆ? ಇದು ಆಶೀರ್ವಾದಾತ್ಮಕವಾದಂತಹ ಮಂಗಲ ಅಂತ ನಮಗೆ ಸ್ಪಷ್ಟ ಗೊತ್ತಾಗುತ್ತೆ. ಏನು ಆ ಮಂಗಳಾಚರಣೆ ಅಂತಂದ್ರೆ, ಹೇಗೆ ಅಲ್ಲಿ ಹೇಗೆ ಮಂದರ ಪರ್ವತವನ್ನ ಹೇಗೆ ಮಥನ ಮಾಡಿದ್ರಲ್ಲ ಎಲ್ಲ ದೇವತೆಗಳು ಮತ್ತು ಅಸುರರು ಸೇರಿ ವಾಸುಕಿ ಸರ್ಪವನ್ನೆಲ್ಲ ಕಟ್ಟಿ ಹಾಗೆ ಮಥನ ಮಾಡಿದಾಗ, ಆ ಕ್ಷೀರ ಸಮುದ್ರದಲ್ಲಿ ಮಥನ ಮಾಡಿದಾಗ ಹೇಗೆ ಅಮೃತ ಅನ್ನೋದು ನಮಗೆ ಒದಗಿ ಬಂತೋ ಅದರಂತೆ ಆ ಉದಾಹರಣೆಯನ್ನು ಸ್ವೀಕಾರ ಮಾಡಿ ವಾದಿರಾಜ ಗುರು ಸಾರ್ವಭೌಮರು ಮಂಗಳಾಚರಣೆಯನ್ನು ಮಾಡಿದ್ದಾರೆ. ಏನು ಅಂದ್ರೆ, ಇಲ್ಲಿ ಯಾವಪ್ಪ ಪರ್ವತ, ಇಲ್ಲಿ ಸಮುದ್ರ ಯಾವುದು ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮನೇ ಸಮುದ್ರ ಸಮುದ್ರ ಸ್ಥಾನದಲ್ಲಿ ಇದ್ದಾನೆ. ಆ ಕೃಷ್ಣ ಪರಮಾತ್ಮನ ಅಲ್ಲಿ ಮತ್ತೆ ಇಲ್ಲಿ ಯಾವ ಪರ್ವತ ಅಂತ ಕೇಳಿದ್ರೆ ಶ್ರೀವೇದಾಂತ ಮಹಾಚಲಂ. ಏನು ಈ ವೇದಾಂತ ಆಚಾರ್ಯರಿಂದ ಬಂದಂತಹ ಏನು ಈ ಸಿದ್ಧಾಂತ ಇದೆ, ಇದೇನೇ ದೊಡ್ಡ ಪರ್ವತದಂತೆ ಇದೆಯಂತೆ. ಇದೇನೇ ಅದನ್ನ ಇಟ್ಕೊಂಡು ಅಲ್ಲಿ ಪರಿತಃ ಸಂಯೋಜ್ಯ ಸೂತ್ರಾಧಿಪಂ. ಅಲ್ಲಿ ವಾಸುಕಿ ಸರ್ಪ, ಸರ್ಪ ಯಾವತ್ತೂ ಕೂಡ ವಾಯುವನ್ನ ಪಾನ ಮಾಡಿ ಗಾಳಿಯನ್ನು ಕುಡಿದು ತಾನು ಇರ್ತದೆ, ಗಾಳಿಯನ್ನು ಕುಡಿದು ಸಂತೋಷವಾಗಿ ಇರ್ತದೆ. ಇದು ಸರ್ಪದ ಸ್ವಭಾವ, ಹೌದಲ್ವ? ಇಲ್ಲೂ ಕೂಡ ಯಾವುದು ಸರ್ಪ ಅಂತಂದ್ರೆ ಬ್ರಹ್ಮಸೂತ್ರಗಳೇ ಸರ್ಪವಂತೆ. ಕೇವಲ ಬ್ರಹ್ಮ.